Welcome back to mini vlog. ಇವತ್ತು ಈ ವಿಡಿಯೋದಲ್ಲಿ ನಾನು ಮನೆ shifting ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೈಸೂರಿಂದ ಬ್ಯಾಂಗ್ಳೂರಿಗೆ ಬಂದಮೇಲೆ ಇಷ್ಟೊಂದೆಲ್ಲ ಬಟ್ಟೆ ಬರೆಗಳಿತ್ತು, ಎಲ್ಲ ಸಾಮಾನುಗಳು ಅಲ್ಲಲ್ಲೇ ಇತ್ತು. ಸೊ ಎಲ್ಲನೂ ಜೋಡಿಸ್ಕೋಬೇಕಾಯಿತು. ಈ shifting ಇದರಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಇಷ್ಟೊಂದು ಸಾಮಾನು ಇದ್ದರೆ ಹೆಂಗಪ್ಪ ಜೋಡಿಸೋದು, ಇಷ್ಟೊಂದು ಸಾಮಾನು ಬೇಕಾ ಅನ್ನೋಷ್ಟು ಸಿಟ್ಟು ಬರುತ್ತೆ. ಕೆಲವೊಂದು ಬೇಕೇ ಬೇಕಾದಂಥ ವಸ್ತುಗಳು. ಈ Minimalist ಎಲ್ಲ ಇರ್ತಾರಲ್ಲ, ಅವ್ರು ನೋಡಿದ್ರೆ ಖುಷಿಯಾಗುತ್ತೆ. ಈಗ ಬೇರೆ ಕಡೆಯಿಂದ ಬಂದು, I mean ಊರೂರು, ಮೀನ್ ದೇಶಾಂತರ ಹೋಗ್ತಾರಲ್ಲ, ಅವ್ರು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಏನೇ ಒಂದು ಸೂಟ್ಕೇಸಲ್ಲಿ ಎತ್ಕೊಂಡು ಹೋಗ್ತಾರೆ, ಒಂದೆರಡು ಬಟ್ಟೆ, ಒಂದೆರಡು ಪಾತ್ರೆಗಳು ಇಟ್ಕೊಂಡಿರ್ತಾರೆ. ಅಷ್ಟು ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಎಲ್ಲ ನಾವೇ ಮಾಡ್ಕೊಂಬಂದಿರೋದಲ್ಲ, ಸೊ ನಾವೇ ಅನುಭವಿಸ್ಬೇಕು. That's it. Thank you.